ನಮ್ ತಂದೆ, ನಾವು gt ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. 6 ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ. ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ ಬಿಡಲ್ಲ ಅಲ್ಲ, ಅದೇ ವಿಡಿಯೋ ಹೇಳಿ ನೀವು.
ಮೀಡಿಯಾದವ್ರು ನಿಮ್ಮನ್ನ ಬಿಡ್ತೀವಿ, ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನ ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ ಬಿಟ್ಟು ನಾವೇ ಆ ಥರ ನಿಜ.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವ್ ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರೆ ಅವ್ನು ಹೇಳ್ತಾನೆ, ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನ್ರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು 6 ಗಂಟೆಗೆ ಬಂದಿದ್ದು, 6 ಗಂಟೆಗೆ ಬಂದಿದ್ದು, 6:30 ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ದೀವು? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮ್ಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್ ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು.
ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ?
ಪಂಚೆ ಹಾಕ್ಯಂಬಂದ್ರೆ ಒಳಗ್ ಬಿಡಂಗಿಲ್ಲ ಅಂತಂದ್ ಅಂದ್ರಿ ಅವ್ರು. ಒಳಗ್ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಡ್ ಬರ್ಬೇಕು, ಇದನ್ನ ಹಾಕ್ಯಂಡ್ ಬರ್ಬೇಕು ಅಂದ್ರ. ದೂರದಿಂದ ಬಂದವಿ ನಾವು, ಹೆಂಗ್ ಪಂಚೆ ಹಾಕ್ಯಂಡ್ ಬರೋದಪ್ಪ, ಏನ ಪಂಚೆ ಬಿಟ್ಟು ಬರೋದಕ್ಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರ ಅವ್ರ ಇಲ್ರಿ ನಮಗೆ ಇದಾಕತಿ ಅದಾಕತಿ ಅಂತ.
ಯಾವ್ದಣ್ಣ ಮಾಲ್ ಇದು?
GT mall.
City mall.
Hi everyone, welcome back. ನೀವು ನೋಡ್ತಿದ್ದಾರೆ Intelligent Guru YouTube channel. Video ನೋಡಿದ್ದಾರೆ ಅನ್ಕೋತೀನಿ. ಮಾಗಡಿ ರೋಡ್ನ GT ಮಾಲ್ನಲ್ಲಿ ರೈತರಿಗೆ ಅಪಮಾನ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾತಾಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಒಬ್ಬ ಯುವಕ ಈ ರೀತಿ ಅಪ್ಪ ಅಮ್ಮ ಬಂದ್ಬಿಟ್ಟು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರ್ತಾರೆ. ಅಪ್ಪ ಅಮ್ಮ ಬಂದಿರ್ತಾರೆ. ಅವರಿಗೆ ಸಿನಿಮಾ ತೋರಿಸ್ಬೇಕು ಅಂತೇಳಿ GT mall, Magadi road GT ಮಾಲಲ್ಲಿ ಕಲ್ತ್ಕೊಂಡು ಹೋಗ್ತಾನೆ. ಮೂಲತಃ ರೈತರು ಅಪ್ಪ ಅಮ್ಮ. ಕರ್ಕೊಂಡು ಹೋಗೋ ಸಮಯದಲ್ಲಿ ಅವರನ್ನು ಅಲೋ ಮಾಡೋದಿಲ್ಲ. ಇದಕ್ಕೆ ಕಾರಣ ಏನಂದರೆ ಪಂಚೆ ಕಟ್ಟಿದೆಯಾ, ಪಂಚೆ ಕಟ್ಟಿದೆಯಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲೋ ಮಾಡೋದಿಲ್ಲ. ಅಲ್ಲಿ ಸೆಕ್ಯೂರಿಟಿಯನ್ನು ಕೇಳ್ತಾರೆ, ಅವರು ಅಲೋ ಮಾಡೋದಿಲ್ಲ, ಆ ಥರ ಈ ಥರ ರೂಲ್ಸ್ ಇದೆ ಅಂತ ಹೇಳ್ತಾರೆ. ಸೂಪರ್ವೈಸರ್ ಕೇಳ್ತಾರೆ, ಅವ್ರನ್ನು ಕೂಡ ಅಲೋ ಮಾಡೋದಿಲ್ಲ. ಇದು ಸಾಕಷ್ಟು ವ್ಯಾಪಕ ಆಕ್ರೋಶವಾಯಿತು. ಇದರ ನಡುವೆ ಈಗ GT world mall ಅವರು ಕ್ಷಮೆ ಕೇಳಿದ್ದಾರೆ. ಅವ್ರೇನು ಹೇಳ್ತಾರೆ ಅಂದರೆ, ಮ್ಯಾನೇಜರು, ಒಂದು ಫಂಕ್ಷನ್ ನಡೀತಿತ್ತು, ಗ್ರೌಂಡ್ ಫ್ಲೋರ್ ಒಂದು ಫಂಕ್ಷನ್ ನಡೀತಿತ್ತು. ಅಲ್ಲಿ ದೊಡ್ಡದಾಗಿ ಬರ್ತ್ಡೇ ಪಾರ್ಟಿ ನಡೀತಿತ್ತು. ಇವರು ಸ್ವಲ್ಪ ಅಸಹ್ಯವಾಗಿ ಬಂದಿದ್ದರು, ಅಸಹ್ಯವಾಗಿ ಪಂಚೆ ಎಲ್ಲ ಕಟ್ಕೊಂಡು ಅಸಹ್ಯವಾಗಿ ಬಂದಿದ್ದರು. ಅದನ್ನು ನೋಡಿ ಅವರಿಗೆ ಇದಾಗುತ್ತೆ, ಅವರು ವೀಡಿಯೋ ಶೂಟ್ ಎಲ್ಲ ಮಾಡ್ತಾಯಿದ್ರು, ಅವರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಕಂಪ್ಲೇಂಟ್ ಮಾಡಿದ್ರು, ಹೇಳಿದ್ರು. ಅದೇ ರೀತಿ ಆ ಕಾರಣಕ್ಕಾಗಿ ನಾವು ಕಳಿಸ್ಕೊಟ್ಟು ಯಾವುದೇ ರೀತಿ ಅಪಮಾನ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆದರೆ ವೀಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ಕಾಣ್ತೀವಿ, ಅಪಮಾನ ಕೂಡ ಮಾಡಿದ್ದಾರೆ. ನಾವು ವೀಡಿಯೋದಲ್ಲಿ ನೋಡ್ಬೋದು. ಏಕಾಏಕಿ ಇವರಿಗೆ ಒಂದು ಒಂದು ಒಂದಿಷ್ಟು ಕಾಳಜಿ ಕೂಡ ಇಲ್ಲ ರೈತರ ಮೇಲೆ. ಇವ್ರಿಗೆ ಹಿಂಗೆ ಅಂದರೆ ಅವರು ಮಾಲ್ಗಳು ನಡೆಸೋದು ಅವರು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ, ಎಲ್ಲ ದುಡ್ಡಿರೋರು ರಿಚ್ ಪೀಪಲ್ ಬರೋದು, ಬಡವರು ಯಾರು ಮಾಲ್ಗೆ ಬರೋದಿಲ್ಲ ಅಂತ. ಒಂದು ಮಾಲ್ಗೆ ಬೋರ್ಡ್ ಹಾಕೋಬಿಡಿ, ಬಡವರಿಗೆ ಅಲೋ ಇಲ್ಲ, ರೈತರಿಗೆ ಅಲೋ ಇಲ್ಲ, ಪಂಚೆ ಹಾಕೊಂಡ್ರೆ ಅಲೋ ಇಲ್ಲ, ಎಲ್ಲರೂ ಕಾನೂನು ಇದೆಯಾ, ರೂಲ್ಸ್ ಇದೆಯಾ, ಈ ರೀತಿಯ ಅವ್ರು ಬರೋಂಗಿಲ್ಲ ಇವ್ರು ಬರೋಂಗಿಲ್ಲ ಅಂತ ಈ ರೀತಿ ಏಕಾಏಕಿ ನಿಯಮ ಮಾಡಿದ್ದಾರೆ. ಇದು ವ್ಯಾಪಕ ವಿರೋಧ ಇತ್ತು ಸೋಷಿಯಲ್ ಮೀಡಿಯಾದೆಲ್ಲ ಕಡೆ. ಕ್ಷಮೆ ಕೇಳಿದ್ದಾರೆ ಓಕೆ, ಬಟ್ ಪದೇ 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 ಇನ್ಸಿಡೆಂಟ್ ಕೂಡ ನಡೀತಾ ಇದೆ. ಈ ಹಿಂದೆ ಮೆಟ್ರೋದಲ್ಲಿ ಕೂಡ ಆಗಿತ್ತು, ಅದು ವ್ಯಾಪಕ ವಿರೋಧ ಆಗಿ ಅವರೆಲ್ಲ ಕ್ಷಮೆ ಕೇಳಿದರು. ಬರೀ ಬೇಕಾ ಬಿಟ್ಟಿದೆ, ಮುಂಚೆನೂ ಹಂಗೆ ಆಯಿತು, ಈಗಲೂ ಹಂಗೆ ಆಯಿತು, ಬರೀ ಕ್ಷಮೆ ಕೇಳೋದು ಸುಮ್ಮನೆ ಆಗೋದು ಇದೇ ಆಗ್ತಾಯಿದೆ. ಇವರ ಬಗ್ಗೆ ಕ್ರಮ ಮಾಡಬೇಕು, ಏನಾದರೂ FIR ಹಾಕೋದು ಅಥವಾ ಏನಾದರೂ ಕ್ರಮ ವಹಿಸಿದ್ರೆ ಸರಿ ಅಂತ ಇಷ್ಟಪಡ್ತೀನಿ. ಪದೇ ಪದೇ ಈ ಇನ್ಸಿಡೆಂಟ್ ಕೂಡ ನಡೀತಾ ಇದೆ. ಅಲ್ಲಿ ಮಾಲ್ಗಳಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ, ದುಡ್ಡಿರೋರು ಬರ್ತಾರೆ, ಒಳ್ಳೆ ಡ್ರೆಸ್ ಹಾಕೋ ಬರ್ತಾರೆ. ರೈತರು ಯಾಕೆ ಹೋಗ್ಬಾರ್ದು? ಅವರ ಡ್ರೆಸ್ಸು ಅವರ ಹಕ್ಕು. ಇವರು ರೈತರು ಬೆಳೆಯೋ ಅನ್ನ ಊಟ ಗೀಟ ಎಲ್ಲನೂ ಕೂಡ ಅಲ್ಲಿ ಸರ್ವ್ ಮಾಡ್ತಾರೆ, ಡಿಫ್ರೆಂಟ್ ವಿಧಾನದಲ್ಲಿ ಸರ್ವ್ ಮಾಡ್ತಾರೆ. ಇಂಡೈರೆಕ್ಟಾಗಿ ಪಿಜ್ಜಾ ಬರ್ಗರ್ ಏನೇ ಸರ್ವ್ ಮಾಡಿದ್ರು ಕೂಡ ಇಂಡೈರೆಕ್ಟಾಗಿ ರೈತರು ಬೆಳೆದಿರೋದು ಆದಾಯದ ಮೇಲೆ ಇವರು ಸರ್ವ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಇವರು ಏಕಾಏಕಿ ಅಪಮಾನ ಮಾಡ್ತಾರೆ, ಯಾವ ಬಟ್ಟೆ ಹಾಕೊಂಬಂದ್ರೆ ಇದು ಅಂತ. ಇವರು ಹೇಗೆ ಅಂದರೆ ಅವರಿಗೆ ಯಾರು ಬರ್ಡೇ ಪಾರ್ಟಿ ಅವ್ರಿಗೆ ಮಾಡೋರಿಗೆಲ್ಲ ಅವರು ಶಾರ್ಟ್ ಶರ್ಟ್ ಚಿಕ್ಕ ಡ್ರೆಸ್ ಹಾಕೊಂಬಂದು ಶಾರ್ಟ್ ಶರ್ಟ್ ಡ್ರೆಸ್ ಹಾಕೊಂಬಂದು ಅವ್ರಿಗೆ ಅಸಹ್ಯ ಆಗೋದಿಲ್ಲ. ರೈತರು ಫುಲ್ಲು ಪಂಚೆ ಹಾಕೊಂಬಂದ್ರೆ ಅವರಿಗೆ ಅಸಹ್ಯ ಆಗುತ್ತೆ. ಎಂಥ ವಿಚಿತ್ರ ಬೆಳವಣಿಗೆ ನೋಡ್ಬೋದು ನೀವು. ಕ್ಷಮೆ ಕೇಳಿದ್ದಾರೆ ಓಕೆ, ಅವರು ಕೂಡ ಮಾತಾಡೋರು ನೋಡ್ತಾ ಇದ್ದೆ, ಅವರ ಮಗ ಅಂತ ಈ ರೀತಿ ಅಲೋ ಮಾಡಲಿಲ್ಲ, ಈ ರೀತಿ ಸಿನಿಮಾಗೆ ಹೋಗೋಣ ಅಂತೇಳಿ ತಂದೆ ತಾಯಿನ ಕರ್ಕೊಂಡು ಬಂದಿದ್ದೆ. ಈ ರೀತಿ ಹೇಳಿದ್ರು, ನಾನು ವಾಪಸ್ ಬಂದೆ ಅಂತ ಹೇಳಿದ್ದಾರೆ. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾರೆ, ಅದು ಕೂಡ ವೈರಲ್ ಆಗಿದೆ. ಇದಕ್ಕೆ ವಿರೋಧ ಮಾಡಿದ್ದಾರೆ ರಾಜಕಾರಣಿಗಳು ಕೂಡ. ರಾಜಕಾರಣಿಗಳು ಪದೇ ಪದೇ ವಿರೋಧ ಮಾಡ್ತಾರೆ, ಓಕೆ, ಇದ್ರ ಬಗ್ಗೆ ಒಂದು ನಿರ್ಣಯ ತೆಗೆದುಕೊಳ್ಬೇಕು. ಈಗ ಈ ರೀತಿ ಏಕಾಏಕಿ ಮಾಲ್ಗಳಲ್ಲಿ ಬಿಡಲ್ಲ ನಾನು, ಪಂಚೆ ಹಾಕೊಂಬಂದ್ರೆ ಅದು ಬಿಡಲ್ಲ ಇದು ಬಿಡಲ್ಲ ಅಂತ ಹೇಳ್ತಾರೆ. ಬೇಕಾ ಬಿಟ್ಟು ಕೂಡ ಮಾಡ್ತಾರೆ. ರೈತರು ಊಟ ಬೇಕು, ಅವ್ರ ಬೆಳೆ ಆಹಾರ ಬೇಕು, ಎಲ್ಲ ಇರಬೇಕು, ರೈತರು ಮಾತ್ರ ಬೇಡ ನಿಮಗೆ. ಆ ರೀತಿ ನೀವು ನಂಬಲ್ಲ, ರೈತರಲ್ಲಿ ಕೂಡ ಶ್ರೀಮಂತರು ಕೂಡ ಇದ್ದಾರೆ. ಅವರು ನಿಮ್ಗಿಂತ ಅಪ್ಪ, ಅದಕ್ಕಿಂತ ಹೆಚ್ಚು ತೋರಿಸಿದ್ರೆ ಮಾಡ್ತಾರೆ. ಅವರ ಅದು ಹುಟ್ಟುಗುಣ, ಪಂಚೆ ಶರ್ಟು ಅದೆಲ್ಲ ಅವ್ರ ಹುಟ್ಟುಗುಣ, ಅದನ್ನು ಅವರು ಬಿಡ್ಕೊಳ್ಳೋದಿಲ್ಲ. ಎಲ್ಲೂ ಹಳ್ಳಿಯಿಂದ ಡೆಲ್ಲಿಗೆ ಹೋದ್ರು ಕೂಡ, ದೇವೇಗೌಡರು ಹೆಂಗೆ ಹಳ್ಳಿಯಿಂದ ಡೆಲ್ಲಿಗೆ ಹೋದ್ರು ಕೂಡ ಪಂಚೆ ಹಾಕೊಂಡು ಬಿಡೋದಿಲ್ಲ. ಆ ರೀತಿ ರೈತರ ಹುಟ್ಟುಗುಣ. ಇದು ಖಂಡಿಸ್ಬೇಕು, ಎಲ್ಲ ಖಂಡಿಸಿದ್ದಾರೆ, ಅಪಮಾನ ಕೂಡ ಆಗಿದ್ದಾರೆ. ಪದೇ ಪದೇ ಇದೇ ಇನ್ಸಿಡೆಂಟ್ ಕೂಡ ನಡೀತಾ ಇದೆ, ಬೇಕಾ ಬಿಟ್ಟು ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರದವರು ಕ್ರಮ ಕೈಗೊಳ್ಳಬೇಕು. ಸುಮ್ಮನೆ ಕ್ಷಮೆ ಕೇಳಿದ್ರು ಮುಗೀತು, ಅಲ್ಲಿಗೆ ಮುಗೀತು, ಕಂಪ್ಲೇಂಟ್ ಕಂಪ್ಲೇಂಟ್ ಆಗ್ಬಾರ್ದು. ಪದೇ ಪದೇ ಹಿಂಗೆ ಮಾಡ್ತಾರೆ, ಕಾಂಟ್ರವರ್ಸಿ ಆಗುತ್ತೆ, ಕ್ಷಮೆ ಕೇಳ್ತಾರೆ, ಮುಗೀತು. ಪದೇ ಪದೇ ಹಿಂಗೆ ಮಾಡ್ತಾರೆ, ಕಾಂಟ್ರವರ್ಸಿ ಆಗುತ್ತೆ, ಕ್ಷಮೆ ಕೇಳುತ್ತೆ. ಇದು ತೀವ್ರ ಖಂಡಿಸ್ಬೇಕು. ಈ ರೀತಿ ಮಾಡಿದವ್ರನ್ನ ಯಾರು ಅಂತ ಸೆಕ್ಯೂರಿಟಿ ಪಾಪ ಅವ್ರು ಏನು ಮಾಡ್ತಾರೆ, ಅವ್ರೇನು ಮಾಡೋಕ್ಕಾಗೋದಿಲ್ಲ. ಅವರ ಮೇಲಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಅಲೋ ಮಾಡಿಬಿಡಿ ಹಂಗೆ ಹಂಗೆ ಅಂತ ಅನ್ಕೋತಾರೆ. ಜನರು ಕೂಡ ಅದೇ ರೀತಿ ಇದ್ದಾರೆ. ಜನರು ಕೂಡ ತಮ್ಮ ಹತ್ರ ಇರೋ ದುಡ್ಡು ಗಿಡ್ಡು ಅಂತ ಈ ದೌಲತ್ತಲ್ಲಿ ಏನು ಮಾಡ್ತಾರೆ ಅಂದರೆ ಅವ್ರು ಒಂಥರ ಕೇವಲ ನೋಡೋದು, ಒಂಥರ ಯಾರೋ ಬೇರೆ ಥರ ನೋಡೋದು, ಆ ರೀತಿ ಕೂಡ ಮಾಡ್ತಾರೆ. ಆ ರೀತಿ ಮಾಡಬಾರ್ದು, ಎಲ್ಲರೂ ಕೂಡ ಗೌರವಿಸಬೇಕು. ನೀವೇನು ಸಿಟಿಲಿದ್ದೀರಾ, ಎಲ್ಲ ಒಳ್ಳೆ ಅರ್ನಿಂಗ್ನೆಲ್ಲ ಮಾಡ್ತಾರೆ, ಅದಕ್ಕಿಂತ ಅಪ್ಪ ಕೂಡ ರೈತರು ಕೂಡ ಅದಕ್ಕಿಂತ ಹೆಚ್ಚು ಕಷ್ಟಪಟ್ಟು ಅದಕ್ಕಿಂತ ಚೆನ್ನಾಗಿ ಬದುಕೋರು ಕೂಡ ರೈತರು ಕೂಡ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ರೀತಿ ಇನ್ಸಿಡೆಂಟ್ ಕೂಡ ಪದೇ ಪದೇ ನಡೀಬಾರ್ದು, ಇದ್ರ ಬಗ್ಗೆ ಸರ್ಕಾರ ಗಮನಿಸಬೇಕು. ಸುಮ್ಮನೆ ಪದೇ ಪದೇ ರೀತಿ ಹಿಂಗೆ ಮಾಡೋದು, ಒಂದು ಕ್ಷಮೆ ಕೇಳೋದು ಮುಗಿದೋಯ್ತು, ಪದೇ ಪದೇ ಹಿಂಗೆ ಮಾಡೋದು ಕ್ಷಮೆ ಕೇಳೋದು ಮುಗಿದೋಯ್ತು. What next ಏನು ಭಯ ಬರಬೇಕು ಅವರಿಗೆ, ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಭಯ ಬರಬೇಕು.
ಒಂದು ದಂಡ ಹಾಕೋದು ಏನೋ ಮಾಡಬೇಕು, ಆಗ ಭಯ ಬರುತ್ತೆ ಅವರಿಗೆ. ದಂಡ ಅಂದರೆ 1 ಲಕ್ಷ 2 ಲಕ್ಷ ಹಾಕೋರಿಗೆ ಲಾಸ್ ಆಗೋಲ್ಲ, ಹ್ಯೂಜ್ ಅಮೌಂಟ್ ದಂಡ ಹಾಕ್ಬಿಡ್ಬೇಕು, ಈ ರೀತಿ ಅಪಮಾನ ಮಾಡಿದ್ದೀರಾ ಅಂತ. ಅಥವಾ ಏನಾದರೂ ಕೇಸ್ ಗೀಸ್ ಹಾಕಬೇಕು, ಒಂದು ಸಲ FIR ಹಾಕಬೇಕು, ಆವಾಗ ಅವರು ಬುದ್ಧಿ ಕಲಿತಾರೆ. ಒಂದು ಇದರಲ್ಲಿ ಯಾವುದೋ ಒಂದು ಅಟ್ ಎ ಟೈಮ್ ಒಂದು ಸಲ ಈ ರೀತಿ ಮಾಡಿದ್ರೆ ಅವರು ನೆಕ್ಸ್ಟ್ ಬುದ್ಧಿ ಕಲಿತಾರೆ. ನೀವು ಪದೇ ಪದೇ ಈ ರೀತಿ ನೀವು ಸುಮ್ಮನೆ ಬಿಟ್ಕೊಟ್ರೆ, ಸಾರಿ ಕೇಳಿದ್ರೆ ಬಿಟ್ಟರು ಆಯ್ತು, ಸಾರಿ ಕೇಳಿಬಿಟ್ರು ಅಂದರೆ ಪದೇ ಪದೇ ಈ ರೀತಿ ರೈತರಿಗೆ ಅಪಮಾನ ಮಾಡ್ತಾರೆ. ಒಳ್ಳೊಳ್ಳೆ ಬಟ್ಟೆ ಹಾಕಿ ಬರಬೇಕು, ಬರೀ VIPಗಳಿಗೆ ಬೋರ್ಡ್ ಹಾಕ್ಬಿಡಿ, ನಾವು ಹೊಟ್ಟೆಗೆ ಅನ್ನ ತಿನ್ನುವುದಿಲ್ಲ, ಮಣ್ಣು ತಿಂತೀವಿ, ಇಲ್ಲಿ ರೈತರಿಗೆ ಅಲೋ ಇಲ್ಲ, ಬಡವರಿಗೆ ಅಲೋ ಇಲ್ಲ, ಕೂಲಿ ಕಾರ್ಮಿಕರಿಗೆ ಅಲೋ ಇಲ್ಲ, ಓನ್ಲಿ ಸೂಟು ಬೂಟು ಹಾಕಿಕೊಂಡು ಹೋಗಿ ಮಾತ್ರ ಅಲೋ ಅಂತೇಳಿ ದೊಡ್ಡದಾಗಿ ಬೋರ್ಡ್ ಹಾಕ್ಬಿಡಿ, ಹಾಕ್ಬಿಡಿ ಬೋರ್ಡ. ಯಾರೋ ಮಾಡ್ತಾರೆ ಅಂತೀರಾ, ಯಾರೋ ಹೇಳ್ತೀರಾ, ಸೆಕ್ಯೂರಿಟಿ ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಡ್ತೀರಾ ನೀವೇ, ಅಲೋ ಮಾಡೋದಿಲ್ಲ, ಸೆಕ್ಯೂರಿಟಿ ಕೂಡ ಹೇಳೋದಿಲ್ಲ, ಅವರನ್ನು ಸುಮ್ಮನೆ ಕಾಯಿಸ್ತೀರಾ. ಅವರೇನು ಹೊಟ್ಟೆ ಪಾಡಿಗೇನು ಬರೋದಿಲ್ಲ, ಏನೋ ದೂರದ ಊರಿಂದ ಬಂದಿರ್ತಾರೆ, ಏನೋ ಮಗ ಕರ್ಕೊಂಬಂದಿರ್ತಾನೆ, ಮಕ್ಳುಗಳಿಗೂ ಆಸೆ ನನ್ನ ತಂದೆ ತಾಯಿನ ಕರ್ಕೊಂಡು ಹೋಗೋಣ, ಏನಾದರೂ ಫಿಲಮ್ ತೋರ್ಸೋಣ ಅಂತ ಮಾಲ್ಗಳಿಗೆ ಹೋದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಹೋಗಿರ್ತಾರೆ. ಅವರೇನು ನಿಮ್ಮ ಮಾಲ್ಗಳಿಗೆ ನಿಮ್ಮ ಇದಕ್ಕೆ ಬರೋದಿಲ್ಲ. ಅವರು ಅಲ್ಲಿ ಏನೇ ಫಿಲಮ್ ನೋಡಿದ್ರು ದುಡ್ಡು ಕೊಟ್ಟೆ ನೋಡ್ತಾರೆ, ಬಂದರೂ ಕೂಡ ದುಡ್ಡು ಕೊಟ್ಟೆ ತಿನ್ಬೇಕು ತಾನೆ. ಯಾಕೆ ಈ ಭೇದ ಭಾವ, ಯಾಕೆ ಈ ರೀತಿ ಒಂಥರ ಇದು ನೋಡ್ತೀರಾ? ಏನೋ ಪಂಚ ಗಿಂಚ ಹಾಕೋಬಿಟ್ರೆ ಫುಲ್ಲು ಕೇವಲವಾಗಿ ಕೆಳ ವ್ಯಕ್ತಿ ಥರ ನೋಡೋದು ತಪ್ಪು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲ ಬೋರ್ಡ್ ಹಾಕೋಬಿಡಿ, ಪಂಚೆ ಹಾಕಿದ್ರೆ ಅಲೋ ಇಲ್ಲ, ಬಡವರಿಗೆ ಅಲೋ ಇಲ್ಲ, ಇದು ಮಾಲು ಮಾತ್ರ ಶ್ರೀಮಂತರಿಗೆ ಮಾತ್ರ, ದುಡ್ಡು ಇರೋವರಿಗೆ ಮಾತ್ರ, ಕಾರಲ್ಲಿ ಬರೋವರಿಗೆ ಮಾತ್ರ ಅಂತ ಬೋರ್ಡ್ ಹಾಕೋಬಿಡಿ, ಸರಿಯಾಗ್ಬಿಡುತ್ತೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡ್ಕೊಂಡು ತಿಳಿಸಿ. ಪದೇ ಪದೇ ರೀತಿ ಇನ್ಸಿಡೆಂಟ್ಗಳು ಆಗ್ತಿದ್ದಾವೆ. ಇದರ ಬಗ್ಗೆ ಸರ್ಕಾರ ಏನು ಮಾಡಬೇಕು, ಯಾವ ರೀತಿ ಕ್ರಮ ಕೈಗೊಳ್ಳಬೇಕು? ಒಂದೇ ಒಂದು ಬಾರಿ ಬಿಸಿ ಮುಟ್ಟಿಸ್ಬಿಟ್ರೆ, ಒಂದೇ ಒಂದು ಸಲ ಏನಾದರೂ ಬಿಸಿ ಮಾಡಿಸ್ಬಿಟ್ರೆ ಯಾರೂ ಈ ರೀತಿ ಮಾಡೋದಿಲ್ಲ. ಅವ್ರಿಗೆ ಒಂಥರ ಜೋಕ್ ಆಗ್ಬಿಟ್ಟಿದೆ ಈ ರೀತಿ ಅವಮಾನ ಮಾಡೋದು. ಯಾರೋ ಮಾಡ್ತಾರೆ, ಯಾರೋ ಕ್ಷಮೆ ಹೇಳ್ತಾರೆ. ಕರೆಕ್ಟಾಗಿ ಸೆಕ್ಯೂರಿಟಿಗಳು ಇರುತ್ತೆ, ಇನ್ಸ್ಟ್ರಕ್ಷನ್ ಕೊಡ್ತೀರಾ. ಒಂದು ಮಾಲ್ ಅದರ ಒಂದು ಇನ್ಸ್ಟ್ರಕ್ಷನ್ ಆದರೆ ಸುಮ್ಮನೆ ಇರೋದಿಲ್ಲ. ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಅವರ ನಿಲ್ಲಿಸಿ ಕೂರಿಸಿ ಡೈರೆಕ್ಷನ್ಗಳು ಇರ್ತದೆ, ಎಲ್ಲಿರಬೇಕು, ಎಲ್ಲಿ ಕಾಯಬೇಕು, ಯಾವ ಡ್ರೆಸ್ ಮಾಡಬೇಕು, ಎಷ್ಟೊತ್ತಿಗೆ ಲಾಗಿನ್ ಆಗಬೇಕು, ಯಾರ ಹತ್ರ ಇಂಟ್ರ್ಯಾಕ್ಟ್ ಮಾಡಬೇಕು, ಎಲ್ಲಿ ಪಾರ್ಕಿಂಗ್ ಮಾಡಬೇಕು, ಎಲ್ಲ ಬುದ್ಧಿ ಹೇಳ್ತೀರಾ, ಊರವರಿಗೆಲ್ಲ ಬುದ್ಧಿ ಹೇಳ್ತೀರಾ. ಅಲ್ಲಿ ಪಾರ್ಕಿಂಗ್ ಮಾಡಿ, ಇಲ್ಲಿ ಓಡಾಡಬೇಡಿ, ಅಲ್ಲಿ ಓಡಾಡಬೇಡಿ ಅಂತ ಬುದ್ಧಿ ಹೇಳ್ತೀರಾ. ನೀವು ಮಾಡೋದಂಥ ಕೆಲಸಗಳು. ಇದರ ಬಗ್ಗೆ ಏನಾದರೂ ಯಾವ ರೀತಿ ಇದನ್ನು ಕಂಟ್ರೋಲ್ ಮಾಡಬೇಕು, ಈ ರೀತಿ ಅವಮಾನ ಅಪಮಾನ ಪದೇ ಪದೇ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಏನು ಮಾಡಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ ವಿಡಿಯೋ. Thank you.